ಉದೋ ಉದೋ
ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ
ಗೋವಿಂದ.
ಜಾಡಿಸು. ಸಾಲಿ ಒಳಗ ಒಟ್ಟರ ಕಲ್ತಾರ ಊರ ಮಂದಿ. ಎಲ್ಲಿ ಜಾಡ್ಸಾವ, ಯಾವಾಗ ಜಾಡ್ಸಾವ? ಅಲ್ಲೇ ಬಲಿ ಒಬ್ಬ ಹೋಗ್ಯಾರ, ಬಲಿ ಬಿಡುಕ.
ಏ ಇಲ್ಲಿ ನೋಡಿಲ್ಲಿ, ಅದು ಹಾಲು ಕುಡ್ದೋ ಅಲ್ಲ, ಹಾಲ್ ಎಲ್ಲವ ನಿನ್ನ ನಾಲ್ಕುದೋ,
ಹಾ, ಎಲ್ಲವನ್ನ
ನಿನ್ ನಾಲ್ಕುದೋ, ನಿನ್ ನಾಲ್ಕುದೋ.
ತಿಂಡಿದ್ರ ಕರೆ ಕರೆ ಬಾತ್ತೇವ್.
ಯವ್ವ, ನಾವು MC rum ಹೊಡೆದು ಈಗ ನಮ್ಗೆ ಅಲ್ಕೋ ಹಾಲು ಅದ, ಎಮ್ಮೆ ಹಾಲು ಅದ, ಜಾಬನ್ ಕೊಂಡ ಹಾಲು ಯಾರಲ್ಲಿ ಗೊತ್ತಾಕತ್ ನಮ್ಗೆ. ಹಾಗೆ ತನಗ ಎಮ್ಮೆ ಹಾಲು ಅಲ್ಲ, ಹಾಲು ಕುಡ್ದು ಓದೋದನ್ನ ಕೊಡಲ್ಲ ತನಗ. ಅಯ್ಯಪ್ಪ, ನೀವು ಕೈ ಮುಗಿತ ಸಾಲಿ ಒಳಗ ಕಲ್ತಿರ ಊರಾನ ಮಂದಿ. ಸಾಲಿ ಒಳಗ ಕಲಿಬೇಕಾದ್ರೆ 10 ವರ್ಷ ಹೋಗತ್ತೆ. ನಾ ಬರೀ ನಿಮಗೆ ಒಂದೇ ನಿಮಿಷದಾಗ ಕಲಿಸಲು ಅನ್ನ ಅಂತೀರಿ. ಹ್ಞೂ ಅನ್ರು ಕಾಕ ಅವ್ರ ಸಂಬಂಧಿಕರು ಇದ್ರಿ ಊರಾಗ ಚಕ್ಕ. ಹೈ ಹಾ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಹೌದಾ?
ಹಾ ಬಾಯಪ್ಪ, 10 ರೂಪಾಯಿಗೆ 22 ಸಾಮಾನು ಕೊಡೋರು ಬಂದಾರ ಇಲ್ಲಿ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಹಾ, ಒಂದ್ ಕೆಲಸ ಮಾಡ್ಯಪ್ಪ, ಇವ ಸಂಡಾಸರು ಮತ್ತು ತೊಳಿತಾರ ಬಸ್ ಆಗತ್ತ. 5 ರೂಪಾಯಿ ಕೊಟ್ಟು ತೊಳ್ಕೊಂಡ್ ಇವ ನೋಡ್ದ. ಎಲ್ಲಾರು ವಾವ್ ಅನ್ಬೇಕ, ಚಂದ ಅನ್ಬೇಕ, ಆ ವಾವ್ ಅನ್ಬೇಕ. ಅವಳೊಬ್ಳು ಸ್ವಪ್ನ ಸುಂದರಿ.
ಚೀಚಿ ಚೀಚಿ.
ಚೀಚಿ ಎಲ್ಲ ವಾವ್ ವಾವ್ ಅನ್ನಾಕತ್ತಲ್ಲ ಕಾಕ. ಹುಡುಗ ಮಾಯಾವು ಏ ಕೈ ಮುಗಿ ಕಾಲ್ ಮೇಲೆ ಪಟ್ಟು ವಾವ್ ಅನ್ಬೇಕ. ಅವಳೊಬ್ಳು ಸ್ವಪ್ನ ಸುಂದರಿ. ಆ ಕಾಕ ಅನ್ರಿ ಉಪಾಯ ನಿಮ್ ಏನ್ ಬರೀ ಮನೆ ಗಂಡ್ಮಕ್ಳಿಗೆ ಕಿಮ್ಮತ್ ಹೊಂಟದೆ. ಛೇ ಛೇ ಛೇ. ಅವಳೊಬ್ಳು ಸ್ವಪ್ನ ಸುಂದರಿ ನಡೆದರೆ ನಾಟ್ಯ ಮಯೂರಿ, ಊರ ಮಧ್ಯದಲ್ಲಿ ನಡೆದಳ ನಾರಿ, ಕೂಗಿ ಕರೆದಳು ನಾರಿ ವಯ್ಯಾರಿ ಏನಂತ, ಸೂಜಿ ದಾರ ಕೂದ್ಲ ಪಿನ್ ಅದಾವೇನ್ರಿ ಅವು?
ವಾ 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 ವಾ. ಅದು ನಾವಲ್ರಿ, ಅದು ನೀವು ರೀ.
ಏನ್ರದ
ಅದು ಯಾವತ್ತು ಕುಗ್ಲ ಪಿನ್ನ ಮಾರೋರು ಯಾರು? ಗಂಡ್ಮಕ್ಳು.
ಗಂಡ್ಮಕ್ಳ?
ಬಾರಿಯ ಮತ್ ನೀನು
ಹಾ, ನಾ ಕೂದ್ಲ ಪಿನ್ನ ಮಾರ್ತಾವ, ಇವ್ರು ಸಂಡಾಸ್ ರೂಮ್ ತೊಳಿತಾರ ನೋಡಪ್ಪ. ಬರ ಬರ ಕಾಕ, ಹೌದಲ್ಲ? ಹಾ, ಚಕ್ಕ.
ಅಯ್ಯೋ, ನೀವು ತುಳಿತಿರಲ್ಲ
ಯಾರ ಇವ್ ಏನ್ ಹೆಚ್ಚೈತಿ ಅವು?
ಕಟ್ಟಿದ ಗೊಂಬಿ ಹಂಗದ ನೋಡಪ್ಪ.
ಬರೀ ಅಕ್ಕಿ ನೋಡಾಕತ್ತೀವಿ.
ಅಲ್ಲೇನ
ನಾನು ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ ಬರೀ ಕಟ್ಟಿದ ಗೊಂಬಿ, Aadhaar card link, PAN card. ಸಾಕಾರ ಮುಂದೆ ಕುಂತ ರೊಕ್ಕ ಕೊಡಬೇಡ ಅವ್ಗೆ. ಸೌಂಡ್ ಸರಿ ಇಲ್ಲ ಅಂದೆಲ್ಲ ಸರಿ ಐತೆ.
ಶಿವಣ್ಣ, ನಾನು ಬಾತ್ರೂಮ್ ತೊಳತಿದ್ದೆ, ನೀ ಏನ್ ಎದಕ್ ಬಂದಿದ್ದೆ ಅಲ್ಲಿ?
ಶಂಕ್ರಿಯಾ
ಯಾರ 5 ರೂಪಾಯಿ ಕೊಟ್ಟ ನಿಮ್ಮ ಊರ ನಿಮ್ ಫೇವ್ರಲ್ ಲಿಪ್ಟಿಕ್ ನಾ ಕೊಡಾರ. ಹೌದು ಕಾಕ, 10 ರೂಪಾಯಿ ಕೊಟ್ಟು ಫೇವ್ರಲ್ ಲಿಪ್ಟಿಕ್ ಹಚ್ಕೋರ್ ಇಟ್ಟು ಸೋಕಿರ್ಬೇಕಾದ್ರ, 10 ರೂಪಾಯಿ ಕೊಟ್ಟು ಫೇವ್ರಲ್ ಲಿಪ್ಟಿಕ್ ಹಚ್ಕೋರ್ ಇಟ್ಟು ಸೋಕಿರ್ಬೇಕಾದ್ರ, 2-2 ಲಕ್ಷ ರೂಪಾಯಿ ಕೊಟ್ಟು ಬುಲೆಟ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮ್ಯಾಗ ನಮ್ಗೆ ಸೋಕಿರ್ಬಾರ್ದು. ಹೌದಾ? ಕರೆಕ್ಟ್ ಇದ್ರು ಬ್ಯೂಟಿ ಪಾರ್ಲರ್ದಾಗ ಕಟ್ಟುಗಳ ಕುದುರೆಗಳು ಹೊರ ಬರ್ತಾವ.
ಬ್ಯೂಟಿ ಅಲ್ಲದು, ಬ್ಯೂಟಿ.
ಯವ್ವ, ನಿಮ್ಮ ತ್ರಿಪ್ಲಾಸರ್ ಸುಂದರಿ ಮಕ ನೋಡಿ ನೋಡೋ ಪಾರ್ಲರ್ ಯಾವ್ದು ಗಟಾರದಂಡೆ ಅದ್ ನೆನಪ ಬರಲ್ತ ನಮ್ಗ. ಹೌದಾಗ ಕರೆಕ್ಟ್ ಇದ್ದಿಲ್ಲ? ಎಲ್ಲಾರು ವಾವ್ ಅನ್ಬೇಕು, ಚಕ್ ಏ ಇನ್ನ ಚಂದ ಆ ಅನ್ಬೇಕಾ? ಅನ್ನೋ ಸುದ್ದಿ ಯಾಕೋ ಇಂದು ಅನ್ನೋಕ್ಕಿಂತ ಹೆಚ್ಚು ಭಾಳ ಇಂಪಾರ್ಟೆಂಟ್. ಆ ಅಮ್ಮ ಹಾಲು ಕಾಕ ಆ ಅನ್ಬೇಕ. ಆ ಆ ಈ ಉ A A A O O O ಅಂ. ಆಹಾ. ಒಂದ್ ಕೆಲಸ ಮಾಡ, ಅವ್ರು ಇನ್ನೊಂದ್ ತಾಸು ಬಿಟ್ಟು ನೀ ಕ್ಯಾಮ್ರಾದವ್ರು ಇಬ್ರು ನಂಬರ್ ತಗೋ, ಜೂಮ್ ಮಾಡಿ ಮಾಡಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿ.
ಮೂಸ್ತೈತನ
ಆ ಊರ್ ಒಂದ್ ಸೌಂಡ್ ಐತ್ರ, ಅವ್ನ್ ಸೌಂಡ್ ಬೇರೆ ಕಡೆ ಲಿಂಕ್ ಮಾಡತಾನ. ಯಪ್ಪ ನಿಮ್ ಚಂದ
ಮೂಸ್ತೈತನ
ಶಿವಣ್ಣ, ಅದ್ ಲಾಸ್ಟ್ನೇ ತಂದಿಯಲ್ಲ, ಅದನ್ನ ಇನ್ನೊಮ್ಮೆ ಅನಿಸ್ ನೋಡುನ.
ಅಲ್ಲ, ಅವ್ನ್ಗೇನ್ ನನ್ ಮ್ಯಾಗ ಏನ್ ಕಣ್ಣ? ನಿಮ್ ಹುಡುಗಿಯರ್ ಅಂತ 10,000 ಕೊಟ್ಟಾರು, 200 ರೂಪಾಯಿ ಪಗಾರ ಇಲ್ಲ ನನಗ. ನಂಗೇನ್ ನೋಡವ ಅಲ್ಲದಾರ
ನೂಸ್ತೈತೇನ?
ಅಮ್ಮ ಹಾಯ್.
ಕಮಿಟಿಯರ್ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲೇ ಕುಂತೀರ?
ಇಲ್ಲ ಇಲ್ಲ ಇಲ್ಲ.
ಎಲ್ಲಾರ ಇವ್ರ ಐಬ್ರ ಸೌಕಾರ ದಯವಿಟ್ಟು ನಾ ಹೇಳ್ತೇನ್ರಿ, ನಮ್ಮ ಅವ್ವನ ಗಂಡ ಅಂದ್ರೆ ಮತ್ತೆ ಭಜನಪ್ಪ ದಾಸ್ತಾನ್ರಿ, ಮುಂದಿನ ವರ್ಷ ಹಚ್ಚೋದ್ರು ಈ ಪಂಢರಪುರ ಪಿಂಡ್ರಿ ಮಗನ್ ಕರಿಬೇಡ್ರಿ. ಇವ್ ಎರಡು ಹಾಕಿ ಮೂರು ಮಂದಿ ಒಂದೇ ಇವು. ಅಂದ್ರೆ ಆಧಾರ್ ಕಾರ್ಡ್ ಜೊತೆ ಪ್ಯಾನ್ ಕಾರ್ಡ್ ಎಲ್ಲ ಹಾ ಎಲ್ಲ ಮೂರು ಲಿಂಕ್ ಇದ್ದಂಗ್ರ ಅವ್ರು. ಎಲ್ಲಿ ನೋಡಾಕತ್ತಿ? ಯಾಕಡೆ ಧ್ಯಾನ ಐತೆ? ಏ ಚಂದ ಅಮ್ಮ ಮನ್ಮೆ ಹಾನ್ಬೇಕಾ? ಅಮ್ ಆಹಾ ಯಾಕೆ ಬರ್ಗಟ್ ಕೂತಿ ಹೋಗ
ಶಿವಣ್ಣ 8,000.
ನಿಮ್ಮ ಅವ್ವನ ನಿಮ್ಮ ಮನುಷ್ಯರ ಮಗ ಅದಿಲ್ಲ. ನಿಮ್ಮ ಮತ್ತೆ ಆಕಿ ನಿನಗೆ ಆಕಿಲ್ಲ. ನಾನು ಆಂಬುಲೆನ್ಸ್ ಏರ್ ಕಳಿಸ್ತಾಳೆ ಅಪ್ಪ ಆಕಿ ಇಲ್ಲ. 8,000 ರೂಪಾಯಿ ಉಸಾಬರಿ ಮಾಡ್ಬಾರ್ದು. ಇವ್ರು ಮೂರು ಮಂದಿ ಕ್ಯಾಮ್ರಾ ಮಾಡಿ ಜೂಮ್ ಹಾಕಿ ನೋಡಕತ್ತಾರ. ಸೌಂಡ್ ಹೆಚ್ಚಿಟ್ಟಾನ. ಕಮಿಟಿಯರೆಲ್ಲ ಕೂತಾರ. ಮುಂಜಾನೆ ಅನುಕೂಲ ಆಂಬುಲೆನ್ಸ್ ಮಾಡಿ ಹೇರ್ ಕಳಿಸ್ತಾರಪ್ಪ. ನಿಮ್ಮ ಆಶೀರ್ವಾದ ಸದಾಕಾಲ ಹೆಂಗೆ ಇರಲಿ. ಮುಂದಿನ ವರ್ಷ ಮತ್ತೆ ಬರ್ತೇವೆ. ಏನಿಲ್ಲಪ್ಪ, ಇಂಪಾರ್ಟೆಂಟ್ ವಿಷಯ, ಮಾದೇವ್ ಸಾವ್ಕಾರ ಕರ್ಸ್ಯಾರ ನಮ್ಮ ನನ್ನ ಜೀವ ಇರ್ತಾರ. ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಸದಾಕಾಲ ಮತ್ತೆ ಕಲಾವಿದರ ಮೇಲೆ ಇರಲಿ. ಮತ್ತೆ ಮುಂದಿನ ಸಲ ಬರ್ತಾನೆ. ಬಿಡಿ, ಕೈ ಅಲ್ಲಿ ಮಾಡಬೇಡಪ್ಪ, ಮ್ಯಾ ಹತ್ತ ಓಡದೆ. ಹ್ಞೂ, ನೀ ಅಧ್ಯಕ್ಷ ಆಗಿದ್ದು ನಂಗೆ ಗೊತ್ತಾಗೈತೆ ಮನೆ. ಓಕೆ, ಹೃದಯಪೂರ್ವಕ ಧನ್ಯವಾದ. Thank you, thank you, thank you so much.